ಹಲೋ, ನಮಸ್ತೆ. ನಮ್ಮ ಕಾಡು ಕೃಷಿಗೆ ಸ್ವಾಗತ. ಮಣ್ಣು ಅಗಿತಾ ಇದ್ವಿ, ಹಾಗೆ ಇಲ್ಲೊಂದು ಸ್ಪೆಷಲ್ ಫೆಲೋ ಕಾಣಿಸ್ತಾ. ಸೊ ನಾನು ಜಸ್ಟ್ ಹಾಗೆ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ಇಲ್ಲೊಂದು ಥಿಂಗ್ ಇದೆ, ಇಲ್ಲಿ ನೋಡಿ. ಇದನ್ನು ವರ್ಲೆಗೂಡು ಅಂತ ಹೇಳ್ತಾರೆ. ಅಂದರೆ ಗೆದ್ದಲು ಮತ್ತು ಅಣಬೆ. ಯಾವ ಅಣಬೆ ಗೊತ್ತಿಲ್ಲ, ಇದು ಮರಿ ಇದೆ, ಮೊಟ್ಟೆ ಇದೆ ಅಷ್ಟೇ. ಇದು ಅಣಬೆಯ ಮೊಟ್ಟೆ. ಅದು ಎರಡು ಕೂಡ ಸೇರಿ ಸಿಂಬಯೋಟಿಕ್ ಅಸೋಸಿಯೇಷನ್ನ ಇಲ್ಲಿ ರೂಪಿಸುತ್ತವೆ. ಎಷ್ಟು ಸುಂದರವಾಗಿದೆ ನೋಡಿ. ಇದನ್ನು ನಾನು ಅದೆರಡು ಕೂಡ ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಗೆದ್ದಲಿದ್ರೆ. ಇಲ್ಲಿ ನೋಡಿ, ಇಲ್ಲಿ ನೀವು ಗೆದ್ದಲು ಹುಳವನ್ನು ನೋಡಬಹುದು. ತುಂಬ ಬಿಸಿಲು ಬಂದಿತ್ತು ನೋಡಿ. ಇಲ್ಲಿ ಗೆದ್ದಲು ಹುಳುಗಳು ಕೂಡ ಓಡಾಡ್ತಾ ಇದ್ದಾವೆ. ಇಲ್ಲಿ ನೋಡಿ ಹೇಗಿದೆ ವರ್ಲೆ. ಇಲ್ಲಿ ನೋಡಿ ವೈಟ್ ವೈಟ್ ಏನಿದೆಯಲ್ಲ ಬಿಳಿ ಬಿಳಿಯಾಗಿ, ಇದು ಅಣಬೆಯ ಮೊಟ್ಟೆಗಳು, ಗೆದ್ದಲಿನ ತತ್ತಿಗಳಾಗಿದೆ, ಮೊಟ್ಟೆಗಳಾಗಿದೆ. ಮತ್ತು ಈ ಒಂದು ರೀತಿ ಎಲ್ಲೋ ಎಲ್ಲೋ ಇದೆಯಲ್ಲ, ಹಳದಿ ಒಂದು ರೀತಿಯಾಗಿ, ಅದೆಲ್ಲ ಅದರದ್ದು ಸ್ಪಾನ್ ಅಂತ ಏನು ಹೇಳ್ತೀವಿ, ಮತ್ತು ಅಣಬೆಯ ಮೊಟ್ಟೆಗಳು. ಹಾಗೆ ಅಲ್ಲೇ ಬಿಟ್ಬಿಟ್ಟು ಬೇರೆ ಕಡೆ ಅಗಿಯೋದಕ್ಕೆ ಶುರು ಮಾಡ್ತೇನೆ. ನೋಡೋಣ ಯಾವ ಅಣಬೆ ಆಗಬಹುದು ಅಂತ, ತಿನ್ನುವಂತಹ ಅಣಬೆ ಅಥವಾ ವಿಷಕಾರಿ ಅಣಬೆಯ ಅಂತ.